ವಿಶ್ವನಾಥ ದೇವಸ್ಥಾನದಲ್ಲಿ ನಮ್ಮ ನಂಜುಂಡೇಗೌಡರು ಇದ್ದಾರೆ, ಮೇಡಮ್ ಅವರಿದ್ದಾರೆ.
ನಮಸ್ಕಾರ. ಕಾಶಿ ವಿಶ್ವನಾಥನ ದರ್ಶನ ಮುಗಿಸ್ಕೊಂಡು ಯೂನಿವರ್ಸಿಟಿ ಬಂದು, ಬನಾರಸ್ ಯೂನಿವರ್ಸಿಟಿಯಲ್ಲಿ ಬಂದಿದ್ದೀವಿ. ಭಗವಂತನ ದರ್ಶನ ಆಯಿತು. ನಾವೇನು 55 ಜನ ಕರ್ಕೊಂಡ್ ಬಂದಿದ್ದೀರಿ, ಅವರೆಲ್ಲ ತುಂಬಾ ಖುಷಿಯಾಗಿದ್ದಾರೆ. ಜೊತೆಗೆ ಎಲ್ಲ ಸಾಮಾನ್ಯವಾಗಿ 60 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು, 80 ವರ್ಷದವರೆಗೆ ಇರ್ತಕ್ಕಂಥವ್ರು ಬಂದಿದ್ದಾರೆ. ಕೆಲವು ಮಾತ್ರ ಯುವ ಪ್ರತಿಭೆಗಳು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಸ್ಥೆ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತೀವಿ. ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಂಥ ಒಂದು ಸಂಸ್ಥೆ ಇದೆಯಲ್ಲಪ್ಪ, ಈ ದೇಶದಲ್ಲಿ ಕಾಶಿ ಎಷ್ಟು ಮುಖ್ಯನೋ ನಮ್ಮ ಸ್ವರ್ಣಗೌರಿನ ಅಷ್ಟೇ ಮುಖ್ಯ ಅಂತ ಅವ್ರ ಬಾಯಿಂದ ಬರ್ತಾ ಇದೆ. ಇಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದಂತಹ ಮಾಲೀಕರಾದಂತಹ ನಂಜುಂಡಯ್ಯ ಅವರಿಗೂ, ಅವರ ಧರ್ಮಪತ್ನಿಯಾದಂತಹ ಪ್ರಿಯಾಶಕ್ತಿ ಮೇಡಮ್ ಅವರಿಗೂ, ಹಾಗೂ ಈ ಒಂದು ಸ್ವರ್ಣಗೌರಿ ರಥನ ಮುಂಚೂಣಿಯಲ್ಲಿ ಎಳೀತಕ್ಕಂಥ ಪ್ರಖ್ಯಾತ್ ಸರ್ ಅವರಿಗೂ ನಮ್ಮ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು.